ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದ್ಧೂರಿಯಾಗಿ ನೆಮ್ಮದಿಯಾಗಿ ಎಲ್ಲರೂ ಇಡೀ ಸಿರಾ ತಾಲ್ಲೂಕು ಜನತೆ ಇವತ್ತು ಪ್ರೊಸೆಷನ್ ಹೋಗಿ ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೀಸ್ಫುಲ್ಲಾಗಿ ಎಲ್ಲ ರೋಡ್ನಾಗ ತಿರುಗಿಕೊಂಡು ರೌಂಡ್ಸ್ ಮಾಡ್ಕೊತ ಇವತ್ತು ಈಗ ಜಾಮಿಯಾ ಮಸೀದಿ ಹತ್ರ ಬಂದೈತೆ. ನಾನು ಮೊದಲನೇದಾಗಿ ಎಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಅದ್ರಾಗೂ ನಮ್ಮ ಅಡಿಷ್ನಲ್ ಎಸ್ ಪಿ ಸಾಹೇಬರು ಮತ್ತು ಡಿ ವೈ ಎಸ್ ಪಿ ಶೇಖರ್ ಸಾಹೇಬರು ಮತ್ತು ಇನ್ಸ್ಪೆಕ್ಟ್ರು ಶ್ರೀನಿವಾಸ್ ಸಾರು, ನಮ್ಮ ಟೌನ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ರಾಘವೇಂದ್ರ ಸಾರು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗೂ ನಾನು ತುಂಬ ಹೃದಯದಿಂದ ಅವ್ರಿಗೆ ಕ ಧನ್ಯವಾದಗಳು ಹೇಳುತ್ತ ಹೇಳಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಾನು ಸಿರಾ ಜನತೆಗೆ ಭಾಳ ಆಭಾರಿ ಇದ್ದೀನಿ. ಯಾಕಂದರೆ ಭಾಳ ಪೀಸ್ಫುಲ್ಲಾಗಿ ಅಮನ್ ಶಾಂತಿಯಿಂದ ಇವತ್ತು ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಚರಣೆ ಆಯಿತು. ಎಲ್ಲರಿಗೂ ಅಭಿನಂದನೆಗಳು ಹೇಳ್ತೀನಿ.
ಪ್ರಪಂಚದಲ್ಲಿ ಅತ್ಯಂತ ಉನ್ನತ ದಿವಸ ಅಂದ್ರೆ ಇವತ್ತು ನಮಗೆ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹುಟ್ಟ ಹಬ್ಬ, ಹುಟ್ಟಿದ ದಿವಸ. ಅದರಲ್ಲೂ ವಿಶೇಷವಾಗಿ ಸಾವಿರದ ಐನೂರು ವರ್ಷ ಇವತ್ತು ಪೂರೈಸಿದ್ದಾರೆ. ಹಾಗಾಗಿ ಒಂದು ವಿಜೃಂಭಣೆಯಿಂದ ಜಾಸ್ತಿ ಆ, ಸಂಖ್ಯೆಯಲ್ಲಿ ಜನ ಇವತ್ತು ಭಾಗಿಯಾದರು. ಪೀಸ್ಫುಲ್ ಆಗಿ ಪ್ರೊಸೆಷನ್ ನಡೀತು. ಪ್ರೊಸೆಷನ್ ಮುಖಾಂತರ ನಾವು ಇಲ್ಲಿ ಬಂದು ಆ, ಜಾಮಿಯಾ ಮಸೀದಿ ಮುಂಭಾಗ ಈಗ ನಿಂತ್ಕೊಂಡಿದೆ, ಹಾಲ್ಟ್ ಆಗಿದೆ, ಇವಾಗ ಮುಗ್ದಿದೆ. ಆ, ನಾನು ಇದು ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಐಡಿಯಲ್. ಇನ್ನು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಆ ಮೊಹಮ್ಮದ್ ಪೈಗಂಬರ್ರವರ ಕಾಲದಲ್ಲಿ ಒಂದು ಜಿಂಕೆ ಆ, ಗೆ ಒಬ್ಬ ಕಟ್ಟಿ ಇಟ್ಕೊಂಡಿರ್ತಾನೆ. ಅಲ್ಲಿ ಅವರು ಪಾಸ್ ಆಗ್ತಾ ಇರ್ತಾರೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅವಾಗ ಹೇಳ್ತಾರ, ಆ ಜಿಂಕೆ ಹೇಳುತ್ತೆ, ನನ್ನ ಮಗ ಅಲ್ಲಿ ಹಸುವಿಂದ ಇದಾಗ್ತಾ ಇದ್ದಾನೆ, ನಾನು ಅಲ್ಲಿ ಹೋಗಿ ಹಾಲು ಕುಡಿದು ಬಂದ್ಬಿಡ್ತೀನಿ, ಅಲ್ಲಿವರೆಗೂ ಇವನು ಕಟ್ಟಾಕಿದಾನಲ್ಲ ಅವ್ನಿಗೆ ಹೇಳಿ ಅಂತ ಜಿಂಕೆ ತನ್ನ ಮಾ ಬಾಯಿಂದ ಹೇಳಿದಾಗ, ಮೊಹಮ್ಮದ್ ಪೈಗಂಬರ್ ಅವರು ಅಲ್ಲೇ ಕುಳಿತು, ನಾನು ಎಲ್ಲೇ ಇರ್ತೀನಿ, ನೀನು ಹೋಗಿ ಹಾಲು ಕುಡಿಸಿ ಬಾ ಅಂತ ಆ ಜಿಂಕೆ ಕಳಿಸ್ತಾರೆ. ಆ ಅವೇದಿಯಲ್ಲಿ ಆ- ಆ- ಆ ಜಿಂಕೆ ಹೋಗಿ ಹಾಲು ಕುಡಿಸಿ ಮತ್ತೆ ಅದೇ ಪ್ಲೇಸಿಗೆ ಬಂದಾಗ ಆ ಓನರ್ ಬರ್ತಾನೆ, ಜಿಂಕೆ ಓನರ್. ಆ ಟೈಮ್ನಲ್ಲಿ ಜಿಂಕೆ ಓನರ್ಗೆ ರಿಕ್ವೆಸ್ಟ್ ಮಾಡಿ, ಈ ಜಿಂಕೆಗೆ ಬಿಡಪ್ಪ, ಇವ್ನು ಸಣ್ಣ ಸಣ್ಣ ಮಕ್ಕಳಿದೆ, ನೀನು ಯಾಕೆ ಇಟ್ಕೊಂಡಿದ್ಯಾ ಅಂತ ಅವತ್ತು ಬಿಡಿಸ್ತಾರೆ. ಇದು ಈ ಪಾಠ, ಯಾರಿಗೂ ಒಬ್ಬ ಮನುಷ್ಯಂದ ಒಬ್ಬ ಮನುಷ್ಯಂಗೆ ತೊಂದರೆ ಹಾಕ್ಕೊಡ್ದು, ಎಲ್ಲ ಮನುಷ್ಯಂಗೆ ಸರಿಸಮಾನವಾಗಿ ನಡ್ಕೋಬೇಕು ಅಂತ ನಮ್ಮ ಪೈಗಂಬರು ಹೇಳ್ಕೊಟ್ಟಿದ್ದಾರೆ. ಇವತ್ತು ನಾವು ವಿಜೃಂಭಣೆಯ ಅದು ಈದ್ ಮಿಲಾದ್ ಹಬ್ಬ ಆಚರಿಸಿದ್ದೀವಿ. ಮೊಟ್ಟ ಮೊದಲದಾಗಿ ನನ್ನ ಇಡೀ ಸಮಸ್ತ ನಾಗ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತೀನಿ. ವಿಶೇಷವಾಗಿ ನಮ್ಮ ನಗರ ಜನತೆಗೆ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳ್ತಾ, ನಮ್ಮ ಪೊ- ಪೊಲೀಸ್ ಸಿಬ್ಬಂದಿಯವರು ಗೋಪಾಲ್ ಸರ್ ಅವರು, ಶೇಖರ್ ಸರ್ ಅವರು, ಮತ್ತು ರವೀಂದ್ರ ಅವರು, ಶ್ರೀನಿವಾಸ್ ಅವರು, ಇವರು ಮೇಡಮ್ ಅವರು ಎಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ಪೀಸ್ಫುಲ್ ಆಗಿ ನಡೆದಿದೆ. ಅವ್ರಿಗೂ ನಾನು ಅಭಿನಂದನೆಗಳು, ವಂದನ ವಂದಗಳ ವಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಜಶ್ನೆ ಈದ್ ಮಿಲಾದುನ್ ನಬಿಯನ್ನು ಭಾಳ ಅದ್ಭುತವಾಗಿ, ಶಾಂತಿಯುತವಾಗಿ, ಪೂರ್ತಿ ಶಿರಾ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಪೀಸ್ಫುಲ್ ಆಗಿ ಆಚರಣೆ ಆಯಿತು. ಇವತ್ತಿನ ದಿವಸ ಶುಕ್ರವಾರ ಇದರಿಂದನೂ ಜನ ಸೇರ್ತಾರೋ ಇಲ್ಲೋ ಅನ್ನೋದು ಒಂದು ಸ್ವಲ್ಪ ಡೌಟ್ ಇತ್ತು ನಮಾಜ್ ಇರೋದ್ರಿಂದ. ಆದ್ರೂ ಭಾಳ ಜನ ಭಾಳ ಜನಸಂಖ್ಯೆಯಲ್ಲಿ ಬಂದು ಇವತ್ತಿನ ಈ ಜಶ್ನೆ ಈದ್ ಮಿಲಾದುನ್ ನಬಿ ಭಾಳ ಪ್ರತಿ ಮುಖ್ಯ ರಸ್ತೆಯಲ್ಲಿ ಭಾಳ ಪೀಸ್ಫುಲ್ ಆಗಿ ಬಂದು ಇವತ್ತು ಜಾಮಾ ಮಸ್ಜಿದ್ಗೆ ತಲುಪಿದ್ದೀವಿ. ಇವತ್ತಿನ ದಿವಸ ಈ ಈದ್ ಮಿಲಾದ್ ವಿಶೇಷವಾಗಿ ಸಾವಿರದ ಇನ್ನೂರು ವರ್ಷದ್ದು ಈದ್ ಮಿಲಾದ್ ಆಗಿರೋದ್ರಿಂದ ಭಾಳ ಜನ ಇವತ್ತು ಖುಷಿಯಿಂದ ಪೀಸ್ಫುಲ್ಲಿಂದ ಎಲ್ಲ ಇದು ಮಾಡಿದರೆ ನಾವೆಲ್ಲ ಜನಗಳಿಗೆ ಜಶ್ನೆ ಈದ್ ಮಿಲಾದ್ ನಬಿ ಧನ್ಯವಾದವನ್ನು ಬಯಸುತ್ತೇನೆ. ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಯವ್ರಿಗೂ ಈ ಇದಕ್ಕೆ ಪ್ರೊಟೆಕ್ಟ್ ಮಾಡಿರೋದಕ್ಕೆ ಭಾಳ ನಾನು ಧನ್ಯವಾದ ಹೇಳ್ತೀನಿ.